ವೇದಿಕೆಯಲ್ಲಿರುವ ಎಲ್ಲ ಹಿರಿಯರಿಗೂ ನಮಸ್ಕಾರ. ನಮಸ್ಕಾರ. ಮೊದಲನೇದಾಗಿ ಅಪ್ಪು ಸರ್ಗೆ ನಮಸ್ಕಾರ. ಜನ್ಮದಿನದ ಶುಭಾಶಯಗಳು ನಮ್ಮ ಅಪ್ಪು ಸರ್ಗೆ. 50ನೇ ವರ್ಷ, ಇನ್ನು ಮಗು ಥರನೇ ಕಾಣ್ತಾ ಇರೋ ಅಪ್ಪು ಸರ್. ಅಪ್ಪು ಸರ್ ಜನ್ಮದಿನಕ್ಕೆ ಎಲ್ಲರೂ ಸೇರಿ ಒಂದು ಶುಭಾಶಯಗಳ ಸಂಕೇತವಾಗಿ ಒಂದು ಜೋರು ಚಪ್ಪಾಳೆಯನ್ನು ಕೊಡ್ಬೋದಾ? ನೋಡಿ ನೋಡಿ, ಇಲ್ಲೇ ಇರೋದು ಗಮನಿಸಬೇಕಾದ ಅಂಶ. ಅಪ್ಪು ಸರ್ಗೆ ಒಂದು ಸುಮ್ಮನೆ ಒಂದು ಚಪ್ಪಾಳೆ ಕೊಡ್ಬೇಕಂತ ತಕ್ಷಣ ವಿತ್ ವಿಷಲ್ ಬಂತು ನೋಡಿ. ವಿಷಲ್ ಜೊತೆ ಬಂತಲ್ಲ, ಅದು ಅದು ಒಳಗಿಂದ ಬರುವಂತಹದ್ದು, ಉಸಿರಿನಿಂದ ಬರುವಂಥದ್ದು. ಇಂಥ ಒಂದು ಅಭಿಮಾನಿಗಳನ್ನು ಪಡೆದ ಅಪ್ಪು ಸಾರ್ ಧನ್ಯ, ಅಪ್ಪು ಸಾರ್ ಅಂತ ಪರಮಾತ್ಮನ ಪಡೆದಂಥ ಅಭಿಮಾನಿಗಳ ಧನ್ಯ. ಆದರೆ ಕೋಇನ್ಸಿಡೆನ್ಸ್ ಆಗಿ ಅವ್ರ ಅಕ್ಕನ ಮಗಳ ಹೆಸರು ಧನ್ಯ. ಗೊತ್ತಿಲ್ಲಮ್ಮ, ಏನೋ ಬಂದ್ಬಿಡ್ತು ಫ್ಲೋನಲ್ಲಿ. ಪೂರ್ಣಿಮಾ ಮೇಡಮ್ಗೆ ವಿಶೇಷವಾದಂಥ ಸ್ವಾಗತ. ಈ ವೇದಿಕೆಗೆ ನಾನು ಬರೋದಕ್ಕೆ ಮುಖ್ಯ ಕಾರಣಕರ್ತರಾದವರು ಈ ವೇದಿಕೆಯ ಹಿಂದಿನ ರೂವಾರಿ ಕುಮಾರ್ ಸರ್, ಮತ್ತು ಬಾಬು ಸರ್, ಮತ್ತು ಇಡೀ ತಂಡ ಮತ್ತು ವಿಶೇಷವಾಗಿ ರಮೇಶ್ ಚಂದ್ರ ಅವರು. ಇವರೆಲ್ಲರಿಂದ ನಾನು ಹೋದ ವರ್ಷ ಈ ವೇದಿಕೆಗೆ ಬಂದೆ, ಈ ವರ್ಷನೂ ಕರೆದಿದ್ದೀರಾ. ಅಪ್ಪು ಸರ್ ಅವರ 15 ಸಿನಿಮಾಗಳಿಗೆ ಹಾಡುಗಳ ಬರ್ತಿದ್ದೀನಿ. ಒಂದೊಂದಲ್ಲ ಒಂದು ಎರಡೆರಡು ಹಾಡು ಅಂದ್ಕೊಂಡ್ರು ಕೂಡ ಒಂದು 30 ಹಾಡು, 33 ಹಾಡು, 34 ಹಾಡು. ಒಂದೊಂದು ಹಾಡು ಬರೆಯುವಾಗಲೂ ಒಂದು ಹಾಡು ಬರೆಯೋದು ಒಂದು 5 ನಿಮಿಷದ ಹಾಡು ಬರೆಯೋದಕ್ಕೆ ಕನಿಷ್ಠ ಒಂದು 20 ದಿವಸನಾದರೂ ಅವ್ರ ಮನೇಲಿ ಸಮಯ ಕಳೀತಿದ್ದೆ. ರಾಜ್ಕುಮಾರ್ ಸರ್ ಅಲ್ಲಿ ಪಕ್ಕ ಇರ್ತಿದ್ರು, ವರದಪ್ಪ ಅವರು ಇರ್ತಿದ್ರು, ಆ ಡೈರೆಕ್ಟರ್ ಪ್ರೊಡ್ಯೂಸರ್ಸ್ ಇರ್ತಿದ್ರು. ಅಪ್ಪು ಸರ್ ಆಗಾಗ ಸುಮ್ಮನೆ ಹಿಂಗೆ ಬಂದಂಗೆ ಹೊರಟೋಗೋರು, ಬಾಗ್ಲ ಹತ್ರ ಸುಮ್ಮನೆ ನಿಂತಿರ್ತಿದ್ರು, ಹತ್ರಕ್ಕೆ ಬರ್ತಿರ್ಲಿಲ್ಲ. ಬರೀ ದೊಡ್ಡವರೆಲ್ಲ ಸೇರಿ ಆ ಒಂದು ಹಾಡನ್ನು ಫೈನಲೈಸ್ ಮಾಡುವಾಗ ನನಗೇನಲ್ಲಿ ಕೆಲಸ, ದೊಡ್ಡವ್ರು ಮಾಡಿದ್ದು ಏನು ಮಾಡಿದ್ರೆ ನಾವು ಒಪ್ಕೋಬೇಕು ಅನ್ನೋ ವಿನಯದಿಂದ ಹಾಗೇ ನಿಂತಿದ್ರು ಅಲ್ಲಿ. ಎಲ್ಲ ಹಾಡು ಮುಗಿದ ಮೇಲೆ ಬಂದು ಅದರ ಕಾತರದಿಂದ ಮಾತಾಡೋರು. ಹಾಗಾಗಿ ಎಲ್ಲಿಂದ ಆರಂಭವೋ ಆ ದೇವರ ಹಾಡಿದು, ಈ ನಿನ್ನ ಕಣ್ಣಾಣೆ, ವಿಧಿ ಬರಹ ಎಂಥ ಘೋರ, ನೀನೇ ನೀನೇ ಉಸಿರಾಗುವೆ, ಈ ಹಾಡುಗಳೆಲ್ಲವೂ ಗೌರಿ ಗೌರಿ, ಈ ಥರ ಈ ಹಾಡುಗಳೆಲ್ಲವೂ ಒಂದೊಂದು ಹಾಡಿನ ಹಿಂದೆ ಕೂಡ ಅಪ್ಪು ಸರ್ ಜೊತೆ ಕಳೆದಂಥ ಸಮಯ ತುಂಬ ಅವಿಸ್ಮರಣೀಯವಾದದ್ದು. ಅವರು ನಿಜವಾಗ್ಲೂ ಸಿನಿಮಾ ಅಭಿನಯ ಕಲೆ ಇದರಿಂದ ಮಾತ್ರವೇ ಆಗಿದ್ದರೆ ಅವರು ಒಂದು 100 ವರ್ಷನ 200 ವರ್ಷನ ಅವ್ರ ಹೆಸರು ಜನ ನೆನೆಸ್ಕೊಳ್ಳೋರು. ಆದರೆ ಅವ್ರು ಮಾಡಿರೋ ವ್ಯಕ್ತಿತ್ವ, ಅವರ ಸಾಧನೆಯಿಂದ ಈ ಯುಗ ಇರೋವರೆಗೂ ಅಪ್ಪು ಸರ್ ಹೆಸರಿರುತ್ತೆ. ಬರೀ ಸಿನಿಮಾ ಆಗಿದ್ದರೆ ಒಂದು 100-150 ವರ್ಷ, ಆಮೇಲೆ 200ನೇ ವರ್ಷ ಮರೀತಿದ್ರೇನೋ ಗೊತ್ತಿಲ್ಲ. ಬಟ್ ಅವ್ರು ಮಾಡಿದ ಸಾಧನೆ ಅಂಥದ್ದು, ಅದಕ್ಕೆಲ್ಲ ಕಾರಣ ಇವ್ರ ಮನೆ ಸಂಸ್ಕಾರ. ಎಲ್ಲರೂ ಆ ಒಡ ಹುಟ್ಟಿದವರು, ಶಿವಣ್ಣ ಇರ್ಬೋದು, ಶಿವಣ್ಣ ಏನು ಕಡಿಮೆ ಇಲ್ಲ, ರಾಘಣ್ಣ ಏನು ಕಡಿಮೆ ಇಲ್ಲ, ಅಪ್ಪು ಅವರು ಎಲ್ಲರನ್ನು ಮೀರಿಸ್ಬಿಟ್ರು ಬೇರೆ ಥರ. ಬಟ್ ಸ್ವಲ್ಪ ಬೇರೆ ದಿಕ್ಕಿನ ಕಡೆ ಸ್ಪೀಡ್ ಜಾಸ್ತಿ ಆಗೋಯ್ತು. ಹೇಳದೆ ಕೇಳದೆ ಹಂಗೆ ಮಾಡಬಾರ್ದಿತ್ತು. ಅಪ್ಪು ಅವ್ರ ಬಗ್ಗೆ ಇರುವಂಥ ಒಂದು ನಮ್ಮೆಲ್ಲರ ಪ್ರೀತಿಯನ್ನು ಒಂದು ಸೆಕೆಂಡ್ ಯಾಕೆ ಹಿಂಗೆ ಪಕ್ಕ ಇಟ್ಟು ಆ ಕಡೆ ತಿರುಗ್ಬಿಟ್ರು ಅಂತ ಗೊತ್ತಿಲ್ಲ. ಆಮೇಲೆ ಅರ್ಥ ಆಯಿತು, ನಮ್ದೆಲ್ಲ ತಪ್ಪು ತಿಳುವಳಿಕೆ, ತಪ್ಪು ಕಲ್ಪನೆ. ಅಪ್ಪು ಅವರು ನಮ್ಮೆಲ್ಲರಲ್ಲೂ ಇದ್ದಾರೆ, ನಮ್ಮೆಲ್ಲರ ಹೃದಯದಲ್ಲಿದ್ದಾರೆ. ಇವತ್ತು ನೋಡಿ ಇಷ್ಟು ಜನ, ನಮ್ಮ ಬಾಬು ಸರ್ ಹೇಳ್ತಾ ಇದ್ರು ಎಲ್ಲ ಒಂದು ಡೀಟೇಲ್ ಅಂಕಿಅಂಶಗಳನ್ನು, ಎಷ್ಟು ಜನಕ್ಕೆ ನೇತ್ರದಾನಗಳು ಮಾಡಿದ್ದಾರೆ, ಎಷ್ಟು ಜನ ರಕ್ತದಾನ ಮಾಡಿದ್ದಾರೆ, ಅದರಿಂದ ಎಷ್ಟು ಜೀವಗಳು ಉಳ್ಕೊಂಡಿದೆ, ಆ ಜೀವಗಳಿಂದ ಇನ್ನೆಷ್ಟು ಜೀವಗಳು ಉಳ್ಕೊಳ್ಳುತ್ತೆ. ಈ ಥರ ಒಂದು ಜೀವ ಸಂಜೀವಿನಿ ಆಗಿರುವಂಥ ಅಪ್ಪು ಸರ್ ಬಗ್ಗೆ ಬರೀ ಮಾತಿನಲ್ಲಿ, ಬರೀ ಹಾಡಲ್ಲಿ, ಬರೀ ಚಪ್ಪಾಳೆನಲ್ಲಿ ನಾವು ಸಂತೈಸೋಕೆ ಸಾಧ್ಯವೂ ಇಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಸಾಧ್ಯವೂ ಇಲ್ಲ. ಒಂದೇನೆಂದರೆ ಅಪ್ಪು ಸಾರ್ ಬಗ್ಗೆ ನಿಜವಾದ ಅಭಿಮಾನ, ಒಂದು ಪ್ರೀತಿ, ಗೌರವ ನಮ್ಮಲ್ಲಿತ್ತು ಅಂತಂದರೆ ನಮ್ಮ ಆರೋಗ್ಯ ಚೆನ್ನಾಗಿರುವಾಗಲೇ ನೇತ್ರದಾನ, ರಕ್ತದಾನ, ಈ ಹೃದಯದಾನ, ಏನೇನು ದಾನಗಳು ಮಾಡಬೇಕು ಎಲ್ಲ ಮಾಡಬೇಕು. ಅದೆಲ್ಲ ಮಾಡೋ ಟೈಮಲ್ಲೇ ಸಾಧ್ಯವಾದರೆ ಒಂಚೂರು ಅನ್ನದಾನನೂ ಮಾಡ್ಕೊಂಬರ್ಬೇಕು. ಬದುಕುತ್ತೆ ಮನುಕುಲ, ಬದುಕುತ್ತೆ ಮನುಕುಲ, ಬದುಕುತ್ತೆ ಮನುಷ್ಯರು ಬದುಕ್ತಾರೆ, ಬಡವರು ಬದುಕ್ತಾರೆ, ದೀನ ದಲಿತರು ಬದುಕ್ತಾರೆ, ಅಸಹಾಯಕರು ಬದುಕ್ತಾರೆ, ತಬ್ಬಲಿಗಳು, ಅನಾಥರು ಅನ್ನೋ ಹೆಸರುಗಳು ಮಾಯ ಆಗತ್ತೆ, ನಾವೆಲ್ಲರೂ ಒಂದೇ ಅಂತ ಆಗತ್ತೆ. ವಸುಧೈವ ಕುಟುಂಬಕಂ ಅನ್ನೋ ಒಂದು ಮಾತಿಗೆ ಅನ್ವರ್ಥವಾಗಿ ಬದುಕದಂಥ ಯೂತ್ ಐಕಾನ್ ಅಂದರೆ powerstar punith rajkumar. ಸುಮ್ಮನೆ ಏನೋ ಅವ್ರ ಜೊತೆ ಕೆಲಸ ಮಾಡಿದ್ದೀವಿ, ಒಂದು 25 ವರ್ಷ 26 ವರ್ಷದಿಂದ ಅವರ ಒಡನಾಟ ಇದೆ, ಅಣ್ಣ ಅವ್ರಿಗೆ ಅಭಿಮಾನಿಗಳು, ನಮ್ಮ ಅಪ್ಪ ಅಮ್ಮನೂ ಅಣ್ಣವ್ರಿಗೆ ಅಭಿಮಾನಿಗಳು ಅನ್ನೋದ್ರಿಂದ ಹೇಳೋ ಮಾತಲ್ಲ ಇದು. ಅಪ್ಪು ಅವರು ಪರಿಚಯನೇ ಇಲ್ಲದೇ ಇದ್ರೂ ಕೂಡ ಅವರ ವ್ಯಕ್ತಿತ್ವ ನೋಡಿ ಪ್ರತಿಯೊಬ್ಬನೂ ಕೂಡ ತನ್ನ ಇಡೀ ದೇಹದಾನ, ಮನಸ್ಸು ದಾನ, ತನ್ನ ಆಲೋಚನೆಗಳನ್ನು, ಒಳ್ಳೆ ಆಲೋಚನೆಗಳನ್ನು ದಾನ ಮಾಡಿಕೊಂಡು ಅವನು ಇಲ್ಲೇ ಕರ್ಗೋಗ್ಬಿಡ್ಬೇಕು, ನೀರಲ್ಲಿ, ಗಾಳಿಯಲ್ಲಿ, ಪಂಚಭೂತಗಳಲ್ಲಿ ಏನಾಗ್ಬಿಡ್ಬೇಕು. ಆವಾಗ ಮಾತ್ರ ಅಪ್ಪು ಇನ್ನೂ 500 ವರ್ಷ ಎಕ್ಸ್ಟ್ರಾ ಬದುಕಿರ್ತಾರೆ ಅನ್ನುವ ಒಂದು ಆಶಾಭಾವನೆಯಿಂದ ಅವರ ಸಿನಿಮಾಗಳಿಗೆ ಹಾಡು ಬರೆಯುವ ಅವಕಾಶ ಕೊಟ್ಟಂಥ ಎಲ್ಲ ನಿರ್ದೇಶಕ, ನಿರ್ಮಾಪಕರು ಮತ್ತು ಮುಖ್ಯವಾಗಿ ಪಾರ್ವತಮ್ಮ ರಾಜ್ಕುಮಾರ್ ಅವರು, ಅವರನ್ನ ಮರೆಯೋ ಹಾಗೆ ಇಲ್ಲ. ಪಾರ್ವತಮ್ಮ ರಾಜ್ಕುಮಾರ್ ಅವರ ಬಲವಾದ ನಿರ್ಧಾರ, ವರದಪ್ಪ ಅವರು ರಾಜ್ಕುಮಾರ್ ಸರ್ ಅವರ ಒಂದು ಜೊತೆ ಕೂತು ಕೆಲಸ ಮಾಡೋಂಥ ಒಂದು ಸೌಭಾಗ್ಯ ಸಿಕ್ಕಿದ್ದಕ್ಕೆ ಶಿವಣ್ಣ, ರಾಘಣ್ಣ, ಅಪ್ಪು ಎಲ್ಲರ ಸಿನಿಮಾಗಳಿಗೂ ಸತತವಾಗಿ ಹಾಡು ಬರೆಯೋ ಒಂದು ಅವಕಾಶವಾಯಿತು. ಒಬ್ಬ ಸಾಧಾರಣವಾದಂಥ ನನ್ನಂಥ ವ್ಯಕ್ತಿಗೆ ಈ ಥರದ ಒಂದು ಪ್ರೀತಿ ಕೊಟ್ಟಂಥ ಆ ಕುಟುಂಬ, ಅದರ ಹೆಸರೇ ದೊಡ್ಡ ಮನೆ ಸೇನೆ. ಇಲ್ಲಿರೋರೆಲ್ಲ ಯುವಕರೇ, ಕೂತಿರೋರೆಲ್ಲರೂ ಕೂಡ ಒಂದು 40 ಒಳಗಿರೋರು, 30 ಒಳಗಿರೋರೇ ಇಲ್ಲಿರೋರೆಲ್ಲರೂ ಕೂಡ. 40ರ ಮೇಲೆ ಯಾರಿಗೂ ವಯಸ್ಸೇ ಆಗಿಲ್ಲ ಅಂಥ ಈ ಯುವ ಸೇನೆನೇ ಕಾಣಿಸ್ತಾ ಇರೋದು. ಸರ್ ನಿಮಗೂ ಒಂದು 35 ಅಲ್ವಾ? 25 ಗೊತ್ತೇ, 32 ಇವ್ರಿಗೆ. ಅಂಥ ಯುವ ಸೇನೆ, ದೊಡ್ಡ ಮನೆ ಯುವ ಸೇನೆ ಸೇರಿಕೊಂಡು ಮಂಗಳೂರಿನಂಥ ಸಿನಿಮಾ ಜನಗಳನ್ನ ಹುಚ್ಚುಚ್ಚಾಗಿ ಆರಾಧಿಸೋ ಜನ ಅಲ್ಲ, ಹುಚ್ಚುಚ್ಚಾಗಿ ಬ್ಯಾನರ್ ಕಟ್ಟೋದು, ಇನ್ನೊಂದು ಮಾಡೋದು, ಇಲ್ಲೆಲ್ಲ ಮಾಡೋದು, ಆ ಥರ ಈ ಮಂಗಳೂರು ಜನ ನೋಡೋದೆಲ್ಲ ಬಹಳ ಬಹಳ ಕ್ಯಾಲ್ಕುಲೇಷನ್, ಬಹಳ ಬಹಳ ಅಬ್ಸರ್ವೇಷನ್, ತುಂಬ ವ್ಯಾಲ್ಯೂ ಇದ್ರೆ ಮಾತ್ರನೇ ಗೌರವಿಸುವಂಥ ಹೃದಯವಂತರು, ಅಂಥ ಜ್ಞಾನವಂತರು ಇರುವಂಥ ಈ ಪ್ರದೇಶ, ಕರಾವಳಿ ಪ್ರದೇಶ, ಮಂಗಳೂರು ಪ್ರದೇಶದಲ್ಲಿ ಸತತವಾಗಿ powerstar punith rajkumar ಅವರ ಬಗ್ಗೆ ಈ ಮಟ್ಟದ ಅಭಿಮಾನವನ್ನ, ಪ್ರೀತಿಯನ್ನ ತೋರಿಸ್ಕೊಂಡು ಬಂದಿದ್ದಾರೆ ಅಂದರೆ ಇಲ್ಲಿನ ಜನತೆನೂ ಅಷ್ಟೇ ಶ್ರೇಷ್ಠರು, ಪವರ್ ಸ್ಟಾರು ಅಷ್ಟೇ ಶ್ರೇಷ್ಠರು. ಸದಾಕಾಲ ಪವರ್ ಸ್ಟಾರ್ ಅವರು ಚಿರಾಯುವಾಗಿರ್ತಾರೆ, ಅಜರಾಮರರಾಗಿರ್ತಾರೆ. ನನ್ನ ಪ್ರಕಾರ ಇದು ಮೇಲ್ನೋಟಕ್ಕೆ 50ನೇ ವರ್ಷದ ಹುಟ್ಟುಹಬ್ಬ, ಆದರೆ ಅವ್ರಿಗೆ ಇನ್ನೂ 46, 47ರಲ್ಲೇ ಸ್ಟಕ್ ಆಗಿದ್ದಾರೆ. ಇನ್ನು 500 ವರ್ಷ ಆದರೂ ಅಷ್ಟೇ ವಯಸ್ಸಲ್ಲೇ ಇರ್ತಾರೆ ಅವ್ರು. ಯಾರಾದರೂ 50ನೇ ವರ್ಷದ punith rajkumar ನೋಡಿದ್ದೀರಾ? ಇಲ್ವಲ್ಲ, 46, 47ರಲ್ಲಿ ಅಷ್ಟೇ ತಾನೇ ನೋಡಿರೋದು. ಅದೇ ಶಾಶ್ವತವಾಗಿರುತ್ತೆ. ಇನ್ನು 1000 ವರ್ಷ ಆದರೂ ಅದೇ ಯುವಕನ ಮುಖ, ಅದೇ ಮಗುವಿನ ನಗು, ಅದೇ ಪವರ್ ಸ್ಟಾರಲ್ಲಿರುತ್ತೆ. ಅಂಥ ಪವರ್ ಸ್ಟಾರ್ ಅವರು punith rajkumar ಅವರ ವ್ಯಕ್ತಿತ್ವ ಅನಾವರಣ ಮಾಡೋ ವೇದಿಕೆ ಇದು. ಇದಕ್ಕೆಲ್ಲ ಕಾರಣಕರ್ತರಾದ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, all the best. Appu sir ಅವರ ಚೈತನ್ಯ ಸದಾಕಾಲ ಎಲ್ಲರ ಜೊತೆಗಿದ್ದು ಅದು ಕಾಪಾಡುತ್ತೆ, ಕಾಯುತ್ತೆ, ತಲೆ ಕಾಯುತ್ತೆ. ಆಲ್ the best, ನಮಸ್ಕಾರ.
ಸರ್, ಮುಗಿಸೋದಕ್ಕೂ ಮುಂಚೆ ಒಂದೇ ಒಂದು ರಿಕ್ವೆಸ್ಟ್. ಪುನೀತ್ ಸರ್ಗೆ ಸಾಕಷ್ಟು ಹಾಡುಗಳನ್ನು ಬರೆದಿದ್ದೀರಾ, ಅದರಲ್ಲಿ ನೀವು ಬರೆದಿರೋ ಹಾಡಲ್ಲಿ ಅವ್ರು ಬಹಳ ಇಷ್ಟಪಟ್ಟಂತ ಒಂದು ಹಾಡು ಅಥವಾ ಸಂದರ್ಭ ಹೇಗಿತ್ತು, ಆ ಹಾಡಿನ ಬಗ್ಗೆ ನಿಮ್ ಜೊತೆ ಮಾತಾಡೋದು ಏನಾದರೂ ನೆನಪಿದೆಯಾ ನಿಮ್ಗೆ?
ಫಸ್ಟು ಒಂದು ಅಪ್ಪು ಚಿತ್ರಕ್ಕೆ ಹಾಡು ಬರೆಯುವಾಗ ಈ ಎಲ್ಲೋ ಈ ಲವ್ ಬಗ್ಗೆ ಬರೀಬೇಕು ಅಂತ, ಎಲ್ಲಂದ್ರೆ ಲವ್ ಕಣೆ, ಓ ಅಂದ್ರೆ ಒಲವು ಕಣೆ, ವಿ ಅಂದರೆ ವಿಶ್ವಾಸವೇ, ಇ ಅಂದ್ರೆ ಇಷ್ಟ ಕಣೆ, I love you ಅಂತ ಬರೆದಿದ್ದೆ. ಇದು ಅಪ್ಪು ಸರ್ ಖುಷಿಯಾಗ್ಬಿಟ್ಟಿದ್ರು, ತುಂಬ ಇಷ್ಟಪಟ್ಟಿದ್ರು. ಬಟ್ ಅನಿವಾರ್ಯವಾಗಿ ಅದನ್ನು ಬದಲಾಯಿಸಿ ಇನ್ನೂ ಬೇರೆ ಥರ ಬರಿಬೇಕಾದಾಗ ಎಲ್ಲಿಂದ ಆರಂಭವೋ ಇದು ಬರೆದಿದ್ದು. ಅದೊಂದು ಸಂದರ್ಭ. ಆಮೇಲೆ ಆ ದೇವರ ಹಾಡಿದ್ದು, ಅದು ಅಪ್ಪಾಜಿನೇ ಹಾಡಬೇಕಾಗಿತ್ತು. ಆವಾಗ ಇನ್ನು ಅವರ ವನವಾಸ ಪರ್ವ ಮುಗಿಸಿ ಬಂದಂತಹ ದಿನಗಳು, ಅವರ ಮನಸ್ಥಿತಿ ಹೇಗಿದೆ ಅಂತ ಅವ್ರ ಜೊತೆ ಸಂವಾದ ಮಾಡಿ ಅವ್ರ ಜೊತೆ ಹೆಚ್ಚು ಕಾಲ ಮಾತಾಡೋದು ಹುಚ್ಚು. ಒಂದು ಹಾಡನ್ನ ಅರ್ಧ ಗಂಟೆಯಲ್ಲಿ 1 ಅವರಲ್ಲಿ ಬರೀಬಹುದು. ಬೇಕು ಅಂತ 15 ದಿನ ಮಾಡ್ತಾಯಿದ್ವಿ, 20 ದಿನ ಮಾಡ್ತಾಯಿದ್ವಿ. ಯಾಕೆಂದ್ರೆ ಅಷ್ಟೂ ಸಮಯ ಅವ್ರ ಜೊತೆ ಕಳಿಬಹುದು ಅಂತ ಒಂದು ಸಾನ್ನಿಧ್ಯ ಎಲ್ರಿಗೂ ಸಿಕ್ಕಲ್ಲ. ಅಂಥ ಸಮಯದಲ್ಲಿ ಅವರ ಅನುಭವಗಳನ್ನ ಕೇಳಿ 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 ಈ ಭೂಮಿಯೇ ಸುರವೀಣೆಯು ನುಡಿಸೋನದೇ ಕೊನೆಯ ಹಾಡು, ನಾವೆಲ್ಲರಿಗೂ ಈ ಕಾಲದ ಅಂಗೈಲಿರೋ ಗಡಿಯಾರವೇ ನಾನು ನೀನು ನಡೆಸೋನದೇ ಕೊನೆಯ ಮಾತು, ಇವೆಲ್ಲ ಅವರ ಮನಸ್ಸಿನಲ್ಲಿ ಏನು ಇರಬಹುದು ಅನ್ನೋದನ್ನು ಊಹಿಸಿ ಬರೆದಂಥ ಸಾಲುಗಳು. ಇದೇ ಥರ ಒಂದು ಸುಮಾರು ಹಾಡಿದೆ. ಇಷ್ಟು ಜನ ಮಾತಾಡಬೇಕಾಗಿರೋದ್ರಿಂದ ನಾವು ಒಂದೊಂದು ಹಾಡಿನ ಸನ್ನಿವೇಶನ ಇದೇ 3-3 ನಿಮಿಷ ಅಂತ ಹೇಳಿದ್ರು ಕೂಡ ಕಾರ್ಯಕ್ರಮ ಮುಗಿದೋಗುತ್ತೆ. ಹಾಗಾಗಿ ಈ ಮುಂದಿನ ಸಾರಿ ಇದನ್ನು ಖಂಡಿತ ಹೇಳ್ತೀನಿ. ಖಂಡಿತ ಎಲ್ಲರಿಗೂ ಒಳ್ಳೆಯದಾಗಲಿ. ಅಣ್ಣವರು ಚಿರಾಯು, ಪಾರ್ವತಮ್ಮವರು ಚಿರಾಯು, ಎಲ್ಲರೂ ಚಿರಾಯು. ಅದರ ಮಧ್ಯದಲ್ಲಿ ಒಂದು ಚೂರು ನಾನು ಮೇಲಿದ್ದೀನಿ, ಎಲ್ರಿಗಿಂತ ಮೇಲಿದ್ದೀನಿ ಅಂತ ಹೇಳಿದವರು ಯಾರು?
ಯಾರಪ್ಪ? ಅಪ್ಪು. ಅಪ್ಪು ಅನ್ನೋ ಹೆಸರಲ್ಲೇ ಅಪ್ಪು ಅನ್ನೋದಿದೆ. ಅಪ್ಕೊಂಡ್ರೆ ಸಾಕು, ಒಬ್ರನ್ನೊಬ್ರು ಎಲ್ಲ ದ್ವೇಷ ಮರ್ತೋಗುತ್ತೆ, ಎಲ್ಲ ಚಿಂತೆ ಮರ್ತೋಗುತ್ತೆ. ಯಾರೋ ತುಂಬ ದುಃಖದಲ್ಲಿದ್ರೆ ಆನಂದ ಪ್ರೀತಿಯಿಂದ ಹೋಗಿ ಅಪ್ಕೊಂಬಿಡಿ ಒಂದ್ಸರಿ, ಒಂದು ಕ್ಷಣದಲ್ಲಿ ಕಣ್ಣೀರು ಹಾಕ್ಬಿಟ್ಟು ಎಲ್ಲ ಮರ್ತು ಬಿಡ್ತಾರೆ ಅವರು. ಒಂದು ಅಪ್ಕೊಳ್ಳೋದ್ರಲ್ಲಿ, ನಿಜಾಂಶ ಒಪ್ಕೊಳ್ಳೋದ್ರಲ್ಲಿ ಎಲ್ಲ ದ್ವೇಷ ಅಸೂಯೆ ಎಲ್ಲ ಮಾಯ ಆಗುತ್ತೆ. ಅಂತ ಹೆಸರಿಟ್ಕೊಂಡಂಥ ಅಪ್ಪುಗೆ ಶುಭಾಶಯಗಳು. ಮತ್ತೆ ನಮಸ್ಕಾರ.